ನೋಡಿ, ಆಚೆ ನೋಡಿರ್ತಕ್ಕಂಥ ಈ ಏನು ಗೆಸ್ಟ್ ಇದ್ದಾರೆ, ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಗಿಲ್ಲಿ ನಟನ್ಗೆ ಇರ್ತಕ್ಕಂಥ ಒಂದು ಫ್ಯಾನ್ ಫಾಲೋಯಿಂಗು ಮತ್ತು ಒಂದು ಪಬ್ಲಿಸಿಟಿ ಮತ್ತು ಒಂದು ಪ್ರೀತಿಯನ್ನ ಆಚೆನೆ ನೋಡಿರ್ತಾರೆ. ಆಚೆನೆ ಗೊತ್ತಿರುತ್ತೆ ಇವರಿಗೆ he is doing extremely well in popularity in terms of TRP. ಅದನ್ನ ಇವರು ಪರ್ಸ್ನಲ್ ಆಗಿ ತಗೊಂಡು ಕುಗ್ಗಿಸ್ಬೇಕು ಅಂತ ಹೋಗಿ ಎಡವಟ್ಟು ಮಾಡ್ಕೊಂಡಿರೋದು. So if really they wanted to counter Gilli, ಕಾಮಿಡಿಯಲ್ಲೋ ಮಾತಲ್ಲೋ counter ಮಾಡಬೇಕಾಗಿತ್ತು. ಅವರು ಕೇವಲ ಏಕವಚನದಲ್ಲಿ ಮಾತಾಡಿ ಮಾತಾಡಿ ಅದು ಒಂದು ಪರ್ಸ್ನಲ್ ಆಗೋಯ್ತು. ಆ ಪರ್ಸ್ನಲ್ಲು ಮಾತು ಬಲ್ಲವನಿಗೆ ರೋಗ ಇಲ್ಲ, ಗಿಲ್ಲಿಗೆ ಹೇಳ್ಕೊಡ್ಬೇಕಾ? ರಿವರ್ಸ್ ಹೊಡೆದ, ಅವ್ರಿಗೆ ಏಟಾಯಿತು. So it is not that Gilli is going out of track. Guest out of track ಹೋಗಿದ್ದಕ್ಕೆ ಗಿಲ್ಲಿ ಔಟ್ ಆಫ್ ಟ್ರ್ಯಾಕ್ ಹೋಗ್ಬೇಕಾಯ್ತು. ಅವನ ತಮ್ಮ ಸ್ವಾಭಿಮಾನವನ್ನ, ತನ್ನ ಅಸ್ತಿತ್ವವನ್ನು ಕಾಪಾಡಲಿಕ್ಕೆ ಆ ಥರ ಮಾಡಿರ್ಬೋದು. That's what I feel from the show. ನೋಡ್ದಾದ್ಮೇಲೆ ನಂಗೆ ಅನಿಸಿದ್ದು, ವಿಲೇಜಿಂದ ಬಂದಿರತಕ್ಕಂಥ, ಗ್ರಾಮದಿಂದ ಬಂದಿರತಕ್ಕಂಥ ಹಳ್ಳಿ ಹಳ್ಳಿ ಪ್ರತಿಭೆ, ಆತನಲ್ಲಿ ಇರ್ತಕ್ಕಂಥ ಸ್ಕ್ರಿಪ್ಟಿಂಗು, ಡೈಲಾಗ್ ಥಿಂಕಿಂಗು. ಏನು ಗಿಲ್ಲಿ ಏನು ಈಗಿನ ಕಾಮಿಡಿ ಮಾಡ್ತಾ ಇಲ್ಲ, ಇನ್ನೊಂದು ಚಾನಲಲ್ಲೂ ಕಾಮಿಡಿ ಮಾಡ್ತಾ ಇದ್ದ, ಅದಕ್ಕಿಂತ ಮುಂಚೆ ಯೂಟ್ಯೂಬಲ್ಲೂ ಕಾಮಿಡಿ ಮಾಡ್ತಾ ಇದ್ದ. ಸೊ ಅದು ಬ್ಲಡ್ಡಲ್ಲಿ ಇದೆ ಅವನಿಗೆ. ಸೊ ಫೋರ್ಸ್ಫುಲಿ ಕಾಮಿಡಿ ಅದು ಮಾಡ್ತಾ ಇಲ್ಲ, ನ್ಯಾಚುರಲ್ ಆಗಿ he is able to make Karnataka people laugh.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.